ಗೆಲುವಿಗೆ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಎಕ್ಸ್ನಲ್ಲಿ ಪ್ರಧಾನಿ ಮೋದಿ ವಿಡಿಯೋ ಸಂದೇಶವನ್ನ ಕೊಟ್ಟಿದ್ದಾರೆ. ಇದು ಐತಿಹಾಸಿಕ ಪಂದ್ಯ ಅಂತ ಪ್ರಧಾನಿ ಮೋದಿ ಬಣ್ಣನೆಯನ್ನ ಮಾಡಿದ್ದಾರೆ. ಈ ಒಂದು ಗೆಲುವು ಇದೆಯಲ್ಲ, ಕೋಟ್ಯಾಂತರ ಭಾರತೀಯರು ಈ ಗೆಲುವಿಗಾಗಿ ಕಾಯ್ತಾ ಇದ್ರು. ಸಾಕಷ್ಟು ವರ್ಷಗಳಿಂದ ಇದಕ್ಕೋಸ್ಕರ ನಿರೀಕ್ಷೆಯನ್ನ ಮಾಡಿದ್ರು. ಆ ನಿರೀಕ್ಷೆಯನ್ನ ಸುಳ್ಳು ಮಾಡಲಿಲ್ಲ ಟೀಮ್ ಇಂಡಿಯಾದ ಹುಡುಗರು, ಗೆದ್ದಿದ್ದಾರೆ. ಪ್ರಧಾನಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
इस भव्य विजय के लिए सभी देशवासियों की तरफ से बहुत बहुत बधाई। आज 140 करोड़ देशवासी आपके इस शानदार प्रदर्शन के लिए गर्व अनुभव कर रहे हैं। खेल के मैदान में आपने वर्ल्ड कप जीता, लेकिन हिंदुस्तान के हर गांव, गली, मोहल्ले में आपने कोटि कोटि देशवासियों का दिल जीत लिया। और ये टूर्नामेंट एक विशेष कारण से भी याद रखी जाएगी। इतने सारे देश, इतनी सारी टीमें और एक भी मैच हारना नहीं, ये छोटी उपलब्धि नहीं है। आपने क्रिकेट जगत के हर महारथी, उनके हर बॉल को खेला और आपने शानदार विजय प्राप्त करते रहे। एक के बाद एक विजय की इस परंपरा ने आपके हौसले को तो बुलंद कर दिया, लेकिन इस पूरी टूर्नामेंट को भी रसप्रद बना दिया, रोचक बना दिया। आपने शानदार विजय प्राप्त की है। मेरी तरफ से मैं आपको बहुत बहुत बधाई देता हूं, बहुत बहुत शुभकामनाएं देता हूं।
ಗೆಲುವಿಗೆ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಎಕ್ಸ್ನಲ್ಲಿ ಪ್ರಧಾನಿ ಮೋದಿ ವಿಡಿಯೋ ಸಂದೇಶವನ್ನ ಕೊಟ್ಟಿದ್ದಾರೆ. ಇದು ಐತಿಹಾಸಿಕ ಪಂದ್ಯ ಅಂತ ಪ್ರಧಾನಿ ಮೋದಿ ಬಣ್ಣನೆಯನ್ನ ಮಾಡಿದ್ದಾರೆ. ಈ ಒಂದು ಗೆಲುವು ಇದೆಯಲ್ಲ, ಕೋಟ್ಯಾಂತರ ಭಾರತೀಯರು ಈ ಗೆಲುವಿಗಾಗಿ ಕಾಯ್ತಾ ಇದ್ರು. ಸಾಕಷ್ಟು ವರ್ಷಗಳಿಂದ ಇದಕ್ಕೋಸ್ಕರ ನಿರೀಕ್ಷೆಯನ್ನ ಮಾಡಿದ್ರು. ಆ ನಿರೀಕ್ಷೆಯನ್ನ ಸುಳ್ಳು ಮಾಡಲಿಲ್ಲ ಟೀಮ್ ಇಂಡಿಯಾದ ಹುಡುಗರು, ಗೆದ್ದಿದ್ದಾರೆ. ಪ್ರಧಾನಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಅದಾದ್ಮೇಲೆ ಇಲ್ಲಿವರೆಗೂ 4 ಸಲ ಬ್ಯಾಟರ್ಸ್, 4 ಸಲ ಬೌಲರ್ಸ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಯಾರ್ಯಾರ ಮೇಲೆ ಡಿಪೆಂಡ್ ಆಗಿದ್ರು ಈ ಒಂದು ತಂಡದಲ್ಲಿ ಇವರು ಪ್ರಮುಖ ಒಂದು ಅಂಗವಾಗ್ಬೋದು ಬಿಗ್ ಮ್ಯಾಚ್ ಅಲ್ಲಿ ಅಂತ. ಅವರೆಲ್ಲ ಮ್ಯಾನ್ ಆಫ್ the match ತಗೊಂಡಿದ್ದಾರೆ. ಸೊ ಅದೊಂದು ಗ್ರೇಟೆಸ್ಟ್ ಎಕ್ಸಾಂಪಲ್. ಒಂದು ಹ್ಯಾಪಿ ಟೀಮ್ ಅಲ್ಲಿ ಆ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ಎಲ್ಲಾದ್ರೂ ನಾವು ರೆಡಿ, ಎಲ್ಲರೂ ರೆಡಿ ಇರ್ತೀವಿ. ಇಲ್ಲಿ ಒಬ್ರ ಮೇಲೆ ಇಬ್ರ ಮೇಲೆ ಡಿಪೆಂಡ್ ಆಗಲ್ಲ. ಯಾರಿಗೆ ಅವಕಾಶ ಸಿಗುತ್ತೆ ಅವರು ಅದನ್ನ ಆಪರ್ಚುನಿಟಿಯಿಂದ ತಗೊಂಡು ಮುಂದೆ ಹೋಗ್ತೀವಿ ಅಂತ. ಎಂತ ಒಂದು ಅದ್ಭುತ ದೃಶ್ಯ ಅದು. ಆ ಟ್ರೋಫಿ ತಗೊಂಡು ಪ್ರತಿಯೊಬ್ರು ಆ ಒಂದು ವಿಕ್ಟರಿ ಲ್ಯಾಪ್ ಆಗ್ತಾ ಇರೋದು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಇದು ಈ ಒಂದು ಮೂವ್ಮೆಂಟ್ಗೋಸ್ಕರ ಎಷ್ಟು ವರ್ಷ ಕಾದಿದ್ದು. ರಾಹುಲ್ ದ್ರಾವಿಡ್ ಅವರಿಗೆ ಇದು ಮೊದಲನೇ ಒಂದು World Cup as a coach, as player ಅಂತೂ ಬರಲಿಲ್ಲ. ಬಟ್ ಇಲ್ಲಿ ಕೋಚ್ ಆಗಿ ಬಂದಿದೆ ಅಂತ ಹೇಳಿದ್ರೆ ಅವ್ರು ಮಾಡಿರುವಂತ ಒಂದು ಕಷ್ಟ, ಪ್ಲೇಯರ್ನ ಯಾವ ರೀತಿ ಒಂದು ಅವರು ಬೆಳೆಸ್ಕೊಂತ ಬಂದ್ರು, ಅದಕ್ಕೆಲ್ಲ ಒಂದು ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ಹೇಳಿದ್ರೆ ಔಟ್ಸ್ಟ್ಯಾಂಡಿಂಗ್.
ಅಂಡ್ ವಿಜಿ, ಕ್ರಿಕೆಟ್ ಅಂತಂದ್ರೆ ಟೀಮ್ ಗೇಮ್ ಅಂತ ಹೇಳ್ತಾರೆ. ಅಂಡ್ ಅದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಈ ಭಾರತ ತಂಡ, ಈ ಒಂದು T20 world cup. ಏನಕ್ಕೆ ಅಂತಂದ್ರೆ ಒಬ್ಬ ವಿರಾಟ್ ಕೊಹ್ಲಿಯಿಂದ ಅಲ್ಲ, ಒಬ್ಬ ರೋಹಿತ್ ಶರ್ಮಾ ಇಂದ ಅಲ್ಲ, ಒಬ್ಬ ಪಂತ್ ಇಂದ ಅಲ್ಲ, ಒಬ್ಬ ಅಕ್ಷರ್ ಇಂದ ಅಲ್ಲ, ಪ್ರತಿಯೊಬ್ಬರು ಪ್ರತಿ ಪಂದ್ಯದಲ್ಲೂ ಕೊಟ್ಟಂತಹ ಕೊಡುಗೆ ದೊಡ್ಡ ಕಾರಣ.
ಒಬ್ಬ ಸೂರ್ಯ ಅಲ್ಲ, ಒಬ್ಬ ಜಡೇಜ ಅಲ್ಲ,
11 ಹೆಸರು ಹೇಳ್ಬೋದು ನಾವು.
ಒಬ್ಬ ಶಿವಮ್ ಡುಬೆ ಅಲ್ಲ, ಇವತ್ತು ಶಿವಮ್ ಡುಬೆ ಪಾರ್ಟಿಗೆ. ಸೊ ಆ ಕ್ಯಾಚ್ ಯಾರು ಮರೆಯಕ್ಕಾಗತ್ತೆ ಹೇಳಿ? ಸೂರ್ಯಕುಮಾರ್ ಯಾದವ್ ಹಿಡಿದಂತ ಕ್ಯಾಚ್ ಐಕಾನಿಕ್ ಕ್ಯಾಚ್ ಆಗೋಗುತ್ತೆ ನಿಮ್ಗೆ. ನನ್ನ ಪ್ರಕಾರ ವಿರಾಟ್ ಕೊಹ್ಲಿದು ಇದು ಗ್ರೇಟೆಸ್ಟ್ ಎವರ್ ನಾಕ್ ಅಂತ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.